ಅವ್ರ ತಾಯಿಯವರು ತಂದೆ ಅದೇ ಬಂದು ಮನೆ ಓಪನ್ ಮಾಡಿದಾಗ ಸ್ಮೆಲ್ ಬರ್ತಾ ಇರೋದು ಏನು ನಮ್ಗೆ ಸ್ವಲ್ಪ ಗೊತ್ತಾಗ್ತಾ ಇತ್ತು ಹೊರತು ಈ ತರ ಆಗಿದೆ ಅಂತ ಗೊತ್ತಾಗಿಲ್ಲ ಯಾವಾಗ ಅವ್ರು ನೋಡಿ ಬಂದು ನಮ್ಗೆ ವಿಷಯ ಗೊತ್ತಾಗಿದೆ ಅಲ್ಲಿವರೆಗೂ ನಮ್ಗೆ ಏನು ಸುಳಿವು ಆಗ್ಲಿ ಈ ತರ ಆಗಿದೆ ಏನು ಗೊತ್ತಿಲ್ಲ ನೀವು ಗ್ರೌಂಡ್ ಫ್ಲೋರ್ ಅಲ್ಲಿ ಆರು ತಿಂಗಳಿಂದ ಇದ್ದಾರೆ ನಮ್ಮಲ್ಲ ಏನು ಮಾತಾಡ್ತಲ್ಲ ಕೆಳಗಡೆ ಹೋಗೋದು ಬರೋದು ಅಷ್ಟೇ ಅದು ಬಿಟ್ಟರೆ ಮಾತಾಡೋದಲ್ಲ ಏನು ಅಂಗಡಿ ಏನಾರ ಇದ್ರೆ ಎಲ್ಲಿ ಅಂತ ಕೇಳೋದು ಒಬ್ಳೆ ಮಂತ್ರಿ ಮೇಲೆ ಸುಮಾರಾಯ್ತು ಸರ್ ಒಂದ್ ತಿಂಗಳೇ ಹತ್ತು ಇಳಿಯೋದು ಹೋಗೋದು ಲೇಟ್ ಅಲ್ವಾ ಬೆಳಿಗ್ಗೆ ಹೊತ್ತು ನಾವು ಕೆಲ್ಸಕ್ಕೆ ಹೋದ್ಮೇಲೆ ಅವ್ರು ಹೋಗೋರು ನೈಟ್ ನಾವು ಆಲ್ರೆಡಿ ಮಲಿದಾಗ ಅವ್ರ ಹತ್ತಿವರೆಂ ಅಂದ್ರೆ ನಮಗೆ ಕೆಳಗಡೆ ಇದೆಯಲ್ಲ ಬಂದಿಲ್ಲ ಒಂದ್ಸತಿ ಮಾತ್ರ ಮೆಟ್ಲು ಬೇಕಾರೆ ಬಂತಂತೆ ಮೇಲ್ಗಡೆ ಅವ್ರಿಗೆಲ್ಲ ಸ್ಮೆಲ್ ಬರ್ತಾ ಇತ್ತಂತೆ ಅದಿಲ್ಲೆಲ್ಲ ಸೊಪ್ಪು ಅದೆಲ್ಲ ಇದೆಲ್ಲ ನೋಡಿ ಸರ್ ಸತ್ರ ಯಾವಾಗೂ ಸ್ಮೆಲ್ ಬರ್ತಾ ಇರುತ್ತಲ್ವ ಅದೇ ಅಂತ ಕಾಮನ್ ಆಗಿದ್ದಾರೆ ಬಟ್ ಈ ಥರ ಅಂತ ಯಾರಿಗೂ ಡೌಟು ಬಂದಿಲ್ಲ ಯಾರು ಬಂದಿಲ್ಲ ಸರ್ಗು ನಾವು ನೋಡಿಲ್ಲ ಸರ್ ತಮ್ಮ ಇರೋದು ಬಂದಿದ್ದು ಹೋಗಿದ್ದು ನಾನು ನೋಡಿಲ್ಲ ಹುಡುಗಿ ಮಾತ್ರ ಒಬ್ಳೆ ಅಂತಾನು ಕೇಳ್ಪಟ್ಟೆ ಒಬ್ಳೇನೆ ಇದ್ದಿತ್ತು ಇಲ್ಲ ಬಾಡಿಗೆ ಎರಡ್ ಸಾವಿರದ ಆರ್ನೂರು ಎರಡು ಸಾವಿರದ ಎಂಟುನೂರು ಅಷ್ಟೇ ಯಾಕಂದ್ರೆ ನೀರ್ ಫೆಸಿಲಿಟಿ ಇಲ್ಲ ಅದಕ್ಕೆ ಸ್ವಲ್ಪ ರೆಂಟ್ ಕಮ್ಮಿ ಬಿಲ್ಡಿಂಗ್ ಅಲ್ಲಿ ಮನೆ ಓನರ್ ಬಂದು ಟ್ರಸ್ಟ್ ಇದು ಅದು ಪೆನಗೊಂಡ ಟ್ರಸ್ಟ್ ಅಂತ ಇನ್ಚಾರ್ಜ್ ಇದು ಬಾಡಿಗೆ ಎಲ್ಲ ದೇವಸ್ಥಾನಕ್ಕೆ ಹೋಗೋದು ಇನ್ಚಾರ್ಜ್ ಅನ್ನೋರು ಇದಿಲ್ಲ ಮೇಲ್ಗಡೆದ ಪ್ರಕಾಶ್ ಅನ್ನೋರು ಬಟ್ ಅವರು ನಿನ್ನೆಲ್ಲ ಏನು ಗೊತ್ತಾಗಲ್ವಲ್ಲ ಇವರು ಸೇಟ್ ಅವರೆಲ್ಲ ಊರಿಗೆ ಜಾಸ್ತಿ ಹೋಗ್ತಾರೆ ಒಂದು ತಿಂಗಳು ಇದ್ರೆ ಒಂದು ತಿಂಗಳು ಊರಲ್ಲಿ ಇರ್ತಾರೆ ಅದರಿಂದ ಅವ್ರಿಗೆ ಗೊತ್ತಾಗಿಲ್ಲ ಇವಾಗ ಹದಿನೈದು ದಿವಸ ಇರ್ತಾರೆ ಹದಿನೈದು ದಿವಸ ಊರಿಗೆ ಹೋಗ್ತಾರೆ ತಿರ್ಗಿ ಒಂದು ಮೂರು ತಿಂಗಳು ಸಹ ತಿರ್ಗಿ ಆ ಥರ ಹೋಗಿದ್ದಾರೆ ಅಂತ ನಾವು ತಿಳ್ಕೊಂಡು ಏನಿಲ್ಲ ಏನು ಗಲಾಟೆ ಇಲ್ಲ ಒಂದು ಸೌಂಡ್ ಇದ್ರೆ ಹೇಳೋರೆಲ್ಲ ಅಕ್ಕಪಕ್ಕ ಒಂದು ಎಲ್ಲಾಂದ್ರೆ ಎಲ್ಲರೂ ಎದ್ದಿರ್ತಾರೆ ನೀರು ಬರೋದ್ರಿಂದ ನಮಗೆ ರಾತ್ರಿ ಹನ್ನೆರಡು ಗಂಟೆ ತನಕ ಎದ್ದಿರ್ತಾರೆ ಬೆಳಗ್ಗೆ ನಾಲ್ಕು ಗಂಟೆಗೂ ಓಡಾಡ್ತಾನೆ ಇರ್ತಾರೆ ಕೆಲವೊಂದು ಕೆಲವೊಂದ್ಸತಿ ಬೆಳಗಿನ ಜಾವ ನೀರು ಬಂದ್ರೆ ಮೂರು ಗಂಟೆಗೂ ನಾಲ್ಕು ಗಂಟೆ ಈ ರೋಡಲ್ಲಿ ಮಾತ್ರ ಜನ ಓಡಾಡ್ತಾನೆ ಇರ್ತಾರೆ ಇರಲ್ಲ ಹುಡುಗರು ಅವರೆಲ್ಲ ಓಡಾಡ್ತಾನೆ ಇರ್ತಾರೆ ಆತರ ಸೌಂಡು ಗಲಾಟೆ ಯಾವುದು ಬಂದ್ವಿ ಮೇಡಮ್ ಈಗ ನೀವು ಇಷ್ಟು ದಿನ ಹದಿನೈದು ದಿನದಿಂದ ಕೊಲೆ ಆಗಿರೋ ವಿಚಾರನೇ ಗೊತ್ತಿಲ್ಲ ಈಗ ಏನ್ ಅನ್ಸುತ್ತೆ

ಅದೇ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರೋರು ಒಂದು ಹತ್ತು ಗಂಟೆ ಅಷ್ಟು ಬರೋರು ಎಲ್ಲ ಬಟ್ಟೆ ಅಂಗಡಿ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ರೆ ಅಷ್ಟೇ ಅವ್ರು ಯಾ ಯಾರು ಪರಿಚಯ ಇರೋರು ಯಾರು ಬರ್ತಾ ಇರ್ಲಿಲ್ಲ ಅದು ಗೊತ್ತಿಲ್ಲ ಕಣಪ್ಪ ನನಗೆ ನಮ್ಮನೆ ಮಾಡಿ ಮೇಲೆ ಯಾರಿದ್ದಾರೆ ನನಗೆ ಸರಿಯಾಗಿ ಗೊತ್ತಿಲ್ಲ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತೀವಲ್ಲ ವ್ಯಾಪಾರ ಮಾಡಿಕೊಂಡು ಲಾಸ್ಟ್ ಮನೆ ನಾವು ಒಂದು ಇಪ್ಪತ್ತು ದಿವಸ ಮುಂಚೆ ನೋಡಿರ್ಬೇಕು ಮುಂಚೆ ನೋಡಿದ್ವಿ ಹತ್ತು ಗಂಟೆಲಿ ಕೆಲಸ ಬಂದು ಮೇಲೆ ಅದೆಲ್ಲ ನೋಡಿಲ್ಲ ಅದೆಲ್ಲ ನಾವು ನೋಡಿದ್ವಿ ಒಂಥರ ಭಯ ಆಗುತ್ತೆ ಭಯ ಆಗುತ್ತೆ ಈ ತರ ಮಾಡಿ ಹೋಗಿದಾರೀಸ್ ಪೀಸ್ ಮಾಡಿದಾರಲ್ಲ ಒಂಥರ ಭಯನೇ ಆಗುತ್ತೆ ಬೇಜಾರು ಆಗುತ್ತೆ ಇವಾಗ್ಲೇ ಗೊತ್ತಾಗಿದೆ ಆ ಥರ ಆಗಿದೆ ಅಂತ